ಹೇಳ್ಬಿಟ್ಟು ಮಾಡ್ಕೊಳಕ್ ಅದನ್ನ ಎಂಗೇಜ್ಮೆಂಟ್.
ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ?
ಹೇಗಿದ್ದೀರಿ?
ಚೆನ್ನಾಗಿದೆ ಸರ್. ಕರೆಸ್ತೀನಿ ಒಳಗಡೆ ರೀ.
ಕರೆಸ್ತೀರಾ?
ಹಾಂ,
ಮಮ್ಮಿ.
ನಮ್ಮೂರಿಂದ ಪೀಳಿಗೆ, ಸಿನಿಮಾ ಇಂಡಸ್ಟ್ರಿ ಪೀಳಿಗೆ ಇರೋದು ನಾವು. ಈಗ ನಮ್ಮ ಮದುವೆಗೆ ಫೋಟೋಗ್ರಾಫಿ ಮಾಡಿದ್ರು ಅವರು, ಅವರು ಗಿಫ್ಟ್ ಮಾಡಿದ್ದು.
ಹ್ಞೂ
ಇವರು ನಮ್ಮ ತಾಯಿಯವರು.
ಐಡಿಯಾ ಕೊಡ್ತಾರೆ, ಬಟ್ ಡೈಲಾಗ್ ಎಲ್ಲ ನಾನು.
ಐಡಿಯಾ ಕೊಡ್ತೀನಿ, ಐಡಿಯಾ ಕೊಟ್ಟು ಸರ್ಕೊಂಡ್ಬಿಡ್ತೀನಿ.
ಇವ್ನು ನನ್ನ ಕೈ ಹಿಡ್ದು ಎಳ್ದ್ಬಿಟ್ಟ.
ಯಾತಿರ್ಬೋಕಿ ನನ್ನ ಮಗನೇ.
ಸ್ನೇಹಿತರೆ, ಇದು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು. ಸ್ನೇಹಿತರೆ, ಬೈಲಹೊಂಗಲದಲ್ಲಿದ್ದೀನಿ ನಾನೀಗ. ನಿಮ್ಗೆಲ್ರಿಗೂ Kalamadhyamಕ್ಕೆ ಆತ್ಮೀಯವಾದ ಸ್ವಾಗತ. ಈ ಬೈಲಹೊಂಗಲದಲ್ಲಿ ನಮ್ಮ ಕನ್ನಡದ ಖ್ಯಾತ ಕಲಾವಿದರು, ಹಾಸ್ಯ ಕಲಾವಿದರಾದಂಥ ಸಂಜು ಬಸಯ್ಯ ಅವರಿದ್ದಾರೆ ಸ್ನೇಹಿತರೆ. ಸಂಜು ಬಸಯ್ಯ ಅವ್ರನ್ನ ನೀವು ನೋಡಿರ್ತೀರಿ, ಸಿನಿಮಾ, ಕಿರುತೆರೆ ಮತ್ತು ರಿಯಾಲಿಟಿ ಶೋ ಅನೇಕ ಪ್ರಕಾರಗಳಲ್ಲಿ ಅವರು ನಮ್ಮನ್ನು ರಂಜಿಸ್ತಾ ಇರ್ತಾರೆ. ಅವ್ರ ಮನೆ ಬೈಲಹೊಂಗಲದಲ್ಲಿದೆ ಸ್ನೇಹಿತರೆ. ಅವ್ರ ಮನೆಗೆ ಹೋಗೋಣ, ಅವ್ರ ಕುಟುಂಬ, ಅವ್ರ ಮನೆ ನೋಡೋಣ ಮತ್ತು ಅವ್ರ ಬದುಕಿನ ಕಥೆ ಕೇಳೋಣ. ಸ್ವಾಗತ ನಿಮಗೆ Kalamadhyamಕ್ಕೆ. ಬನ್ನಿ.
ಒಮ್ಮ್ಯಾರ ಹುಡುಗಿ ದೋಸ್ತನ ರೂಮ್ನ್ಯಾಗ.
ಇದೇ ನಮ್ಮ ಸಂಜು ಬಸಯ್ಯ ಅವರ ಮನೆ. ಒಳಗಡೆ ಹೋಗ್ಕೊಂಡು ಬನ್ನಿ ಎಲ್ಲರೂ. ತನಾನ ತಾನಾನ ತನಾನ. ಬನ್ನಿ, ನಿಮಗೆ ಸಂಜು ಹಾಗೂ ಪಲ್ಲವಿ ದಂಪತಿಗಳ ಮನೆಗೆ ಸ್ವಾಗತ. ಹೋಗೋಣ ಒಳಗಡೆಗೆ. ಸರ್, ಓ ಸರ್ ಅಂದ್ರೆ ಮೇಡಮ್ ಬಂದರು. ನಮಸ್ಕಾರ ಮೇಡಮ್, ನಾನು ಬರ್ಬೋದಾ ಮೇಡಮ್? ಬನ್ನಿ ಬನ್ನಿ ಬನ್ನಿ. ಸರ್ಪ್ರೈಸ್ ಇವತ್ತು ನಮಗೆ. ನಾವು ನಿರೀಕ್ಷೆ ಮಾಡ್ದ, ಊಹೆ ಮಾಡದ ಮಹಿಳೆ ನಮ್ಗೆ ಇವತ್ತು ಬಾಗಿಲನ್ನ ತೆಗೆದಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಸಂಜು ಅವ್ರು ನೋಡೋಕೆ ಅಂತ ಬಂದ್ವಿ, ನಮ್ಗೆ ಇವತ್ತು ಡಬಲ್ ಧಮಾಕ ಇವತ್ತು. ಹೇಗಿದ್ದೀರಿ?
ಚೆನ್ನಾಗಿದೆ ಸರ್.
ಬರ್ಬೋದಾ? ಚೆನ್ನಾಗಿದ್ದೀನಿ ma'am, thank you thank you. Boss ಇಲ್ಲಿ ಕರೆಸ್ತೀರಾ?
ಕರೆಸ್ತೀನಿ ಒಳಗಡೆ
ಓ, ಹೀರೋನ ಸರ್ಪ್ರೈಸ್ ಆಗಿ ಕರೀತೀರಾ?
ರೀ.
ಹಾಂ,
ವಾ.
ಯಾರು?
ಸರ್ ಬಂದ.
ಓ ನಮಸ್ಕಾರ ಸರ್, ನಮಸ್ಕಾರ ನಮಸ್ಕಾರ.
ಸರ್ ನಮಸ್ಕಾರ ಸರ್. ನಮಸ್ಕಾರ. ಎಂಥ ಸರ್ಪ್ರೈಸ್ ಎಂಟ್ರಿ ಕೊಟ್ರಿ ಸರ್ ನೀವು.
ಏ thank you sir.
ಸಿನಿಮ್ಯಾಟಿಕ್ಲಿ ಬಂದ್ರಿ ನೀವು.
ಇಲ್ಲ ಸರ್, ಇಲ್ಲ ಇಲ್ಲ, ನೀವು ಆಶ್ಚರ್ಯ ಮಾಡಿ ಮಾಡಿಸಿಬಿಟ್ರಿ.
ಧನ್ಯವಾದ ಸರ್. ಹಾಂ, thank you sir.
ಏ
So Bailhongal, Bailhongal ಎಂಥ ಒಳ್ಳೆ ಊರದು. ಈ ಕಡೆ ನದಿಗಳು ಹರಿಯುವಂಥ ನಾಡಿದು. ಇಲ್ಲೆಲ್ಲವೂ ತುಂಬ ಸಮೃದ್ಧಿ ಇರುವಂಥ ನಾಡು. ಅಂಥ ಒಂದು ಒಳ್ಳೆ ಊರಲ್ಲಿ ಶುದ್ಧವಾದ ಗಾಳಿ, ಶುದ್ಧವಾದ ನೀರಿರೋ ಜಾಗದಲ್ಲಿ ಬದುಕ್ತಿದ್ದಾರೆ ಈ ಕಲಾವಿದ ದಂಪತಿಗಳು. ಸೊ ಅವ್ರಿಗೆ ಎಲ್ಲರೂ ನೂರಾರು ಕಾಲ ಚೆನ್ನಾಗಿ ಬಾಳಿ ಅಂತ ಹಾರೈಸಿ ನೀವೆಲ್ಲರೂ ಅಂತ ನಾನು ಕೇಳ್ಕೊತೀನಿ. ಸರ್, ನಿಮ್ಮ ಮನೆಗೆ ನಮ್ಮನ್ನ ಬರೋಕ್ಕೆ ಅವಕಾಶ ಕೊಟ್ಟು ನಿಮ್ಮ ಬದುಕನ್ನು ಕೇಳೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಸರ್.
ಏ ನಿಮ್ಗೆ ಧನ್ಯವಾದ sir, thank you.
Sir thank you. ಹೇಗಿದ್ದೀರಿ ಸಂಜು ಅವರೇ?
ಎಷ್ಟೋ ಹಿರಿಯ ಕಲಾವಿದರು ಇಂಟರ್ವ್ಯೂ ಮಾಡಿದ್ದೀರಿ, ಎಷ್ಟೋ ಕಲಾವಿದರ ಬಗ್ಗೆ ಜೀವನ ಚರಿತ್ರೆ ತಾವು ಕೇಳಿದ್ರಿ.
ಹಾಂ,
ಇವತ್ತು ಅಪರೂಪ ನಮ್ಮ ದಂಪತಿಗಳು ಇಂಟರ್ವ್ಯೂ ಮಾಡೋಕ್ಕೆ ನೀವು ಬಂದಿದ್ದು ನಮಗೆ ಖುಷಿ ಆಯಿತು.
ನಮಗೂ ಸಂತೋಷ ಸರ್.
Thank you.
ಬೈಲಹೊಂಗಲಕ್ಕೆ ಬಂದಿದ್ದು ಕೂಡ ಸಂತೋಷ ಆಯಿತು Sir.
ಏ thank you sir.
ನೀವು ಇಲ್ಲೇ ಬೈಲಹೊಂಗಲದಲ್ಲೇ ಇದ್ದೀರಿ?
ಹಾಂ ಸರ್, ಅಂದ್ರೆ ನಮ್ಮ ಇಲ್ಲಿಂದ ಹುಟ್ಟೂರು ಹನ್ನೆರಡು ಕಿಲೋಮೀಟ್ರು ಮುರುಗೋಡು ಅಂತ. ನಾನು ಹೌದು ಹೌದೌದು, ಹುಕ್ಕೇರಿ ಬಾಳಪ್ಪಾಜಿಯವರು, ರೇಣಮ್ಮ ಮುರುಗೋಡವರು, ಅದೇ ಊರು ನಮ್ಮದು.
ಮುರುಗೋಡು ಅಂದ್ರೆ ರೇಣುಕಮ್ಮ ಮುರುಗೋಡು ಹಿರಿಯ ಕಲಾವಿದರು ಇದ್ರಲ್ಲ. ಹಾಂ, ವಾವ್, ಕಲಾವಿದರು ಊರದ್ದು.
ಹಾಂ ಸರ್, ಹೌದು ಸರ್.
ಹ್ಞೂ ಹ್ಞೂ
ಅವರ ಪೀಳಿಗೆ ಆದಮೇಲೆ ಸಿನಿಮಾ ಇಂಡಸ್ಟ್ರಿ ಕಂಡಿದ್ದು ಅವ್ರ ಮಗ ಬಸವರಾಜು ಮುರುಗೋಡವರು.
ಮುರುಗೋಡು. ಹ್ಞೂ
ಅವ್ರನ್ನ ಬಿಟ್ಟರೆ ನೆಕ್ಸ್ಟ್ ನಾವೇ ಸರ್.
ವಾವ್ ವಾವ್.
ಹಾಂ, ನಮ್ಮ ಊರಿಂದ ಪೀಳಿಗೆ, ಸಿನಿಮಾ ಇಂಡಸ್ಟ್ರಿ ಪೀಳಿಗೆ ಇರೋದು ನಾವು ಈಗ ಪ್ರೆಸೆಂಟ್ಲಿ.
ಹ್ಞೂ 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 ಹೇಗಿದ್ದೀರಿ ದಂಪತಿಗಳು?
ಚೆನ್ನಾಗಿದ್ದೀವಿ ಸರ್, ನೀವು?
ಚೆನ್ನಾಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀವಿ.
Super super. Sir, ನಿಮ್ಮ ಮನೆ ಇದು?
ಹಾಂ ಸರ್, ಅಂದರೆ ಇದು ರೆಂಟಿಗೆ ಇಟ್ಕೊಂಡಿದ್ದೀವಿ.
ಸೊ ಹ್ಞೂ ಅಲ್ಲಿದೆ
ಸ್ವಂತ ಮನೆ ಊರಲ್ಲಿದೆ. ಹಾಂ, ಅಂದರೆ ಸುಮ್ಮನೆ ನಮಗೆ ಇಲ್ಲಿ ಸ್ವಲ್ಪ ಹೋಗೋ ಬರೋ ತೊಂದರೆ, ಶೂಟಿಂಗ್ ಗೀಟಿಂಗೆಲ್ಲ ಮಾಡ್ಕೋಬೇಕಲ್ಲ, ಹಿಂಗಾಗಿ ನಾವು ಈ ಕಡೆ ಶಿಫ್ಟ್ ಆದೆ.
ಸ್ವಲ್ಪ. ಓಕೆ.
ಅಂದರೆ ಸಿಟಿ ಲೆವೆಲಾಗೆ ಸಡನ್ಲಿ ಏನೋ ಒಂದು ಪ್ರಾಪರ್ಟೀಸು ಏನೋ ಒಂದು ಸಿಗುತ್ತೆ ಅನ್ನೋ ಉದ್ದೇಶಕ್ಕೆ.
ಹ್ಞೂ ಓಕೆ.
ಹಾಂ
ಆದರೆ ನೀವು ಇಲ್ಲಿ ಬೈಲಹೊಂಗಲದಲ್ಲೇ ಇದ್ದೀರಿ ವಾಸ?
ಹಾಂ, ವಾಸ ಬೈಲಹೊಂಗಲದಲ್ಲೇ ಇದ್ದೀನಿ.
ಬೆಂಗಳೂರಿಲ್ಲ?
ಇಲ್ಲ ಇಲ್ಲ ಇಲ್ಲ,
ಆದರೆ ನಿಮ್ಮ ರಿಯಾಲಿಟಿ ಶೋಗಳು ಬರ್ತಿರ್ತವೆ.
ಅಂದರೆ ಶೋ ಇದ್ದಾಗ, ಶೂಟಿಂಗ್ ಇದ್ದಾಗ ಫೋನ್ ಮಾಡ್ತಾರೆ, ಎಲ್ಲ ಹೋಗಿ ಬಂದು ಮಾಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಇಲ್ಲೇ ಮಾಡ್ತೀರಿ.
ಎಲ್ಲ ಶಿಫ್ಟೆಲ್ಲ ಇಲ್ಲೇ ಇರೋದು, ಇಲ್ಲೇ ಇರೋದು.
ಓಕೆ. ಸೊ ಹೇಗಿರುತ್ತೆ ಮೇಡಮ್ ಶೂಟಿಂಗ್ ಬಂದು ಇಬ್ಬರು ಒಟ್ಟಿಗೆ ಓಡಾಡ್ತೀರಾ? ಈಗ ತಾವು ಕೂಡ ಬ್ಯುಸಿ ಈಗ ಆನ್ ಸ್ಕ್ರೀನು.
ಹಾಂ, ಇಬ್ಬರು ಕೂಡ ಹೋಗ್ತಾ ಬರ್ತಾ ಇರ್ತೀವಿ ರೀ.
ಹ್ಞೂ
ಟ್ರಾವೆಲಿಂಗ್ ಅವ್ರು ಕರೆಸ್ದಾಗೆಲ್ಲ ಇಬ್ಬರು ಕೂಡ ಹೋಗೋದು ಬರೋದು ಮಾಡ್ತೀವಿ ಇಲ್ಲಿಂದಾನೆ.
ಹ್ಞೂ ಹ್ಞೂ ಬೈ ಬಸ್, ಟ್ರೈನ್, ವೆಹಿಕಲ್?
ಹಾಂ, ವೆಹಿಕಲ್ ತೊಗೊಂಡು ಹೋಗ್ತೀವಿ.
ಬೈಕ್ ನಮ್ಮ ಬಾಸ್ ಅಂದ್ರೆ ಅದು ನಮ್ಮ ಕಾರು.
ಕಾರಿದೆ.
ಕಾರ್.
ಎನಿ ಟೈಮ್ ಎಲ್ಲಿ ಬೇಕಾದರೂ ಚೆಸ್ತಾ ಇರೋದು, ಸ್ಟಾರ್ಟ್ ಮಾಡಿಬಿಡೋದು.
ಹಾಂ, ಸ್ಟಾರ್ಟ್ ಮಾಡ್ಬಿಡ್ತೀರಿ.
ನನಗೆ ಮೂರು ತಿಂಗಳು ರೀ ಈಗ.
ಏನ್ ಮಾತಾಡ್ತೀರಿ ನೀವ?
ನೀನು ಮೂರು ತಿಂಗಳ? ಇದು ಆ್ಯಕ್ಚುಲಿ ಮೊನ್ನೆ ಒಂದು ಬಸರು ಕೊಡೋಂಥ ಕಾರ್ಯಕ್ರಮಕ್ಕೆ ಹೋಗಿದ್ವಿ.
ಎಲ್ಲಿದೆ ಬಸರು ಕೊಡು?
ಇಲ್ಲಿ ಮುದ್ದೇಬಿಹಾಳ್,
ಮುದ್ದೆ ಬೇಳೆ ಹತ್ರ.
ಮೊದಲು ಬಸರು ಕೊಡು.
ಹಾಂ, ಬಿಜಾಪುರ ಬಸರು ಕೊಡು.
ಹ್ಞೂ
ಅಲ್ಲಿ ಅಭಿಮಾನಿಗಳು ಅಂದರೆ ನಮ್ಮ ಮದುವೆಗೆ ಫೋಟೋಗ್ರಾಫಿ ಮಾಡಿದ್ರು ಅವರು, ಅವರು ಗಿಫ್ಟ್ ಮಾಡಿದ್ದು.
ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಇದು ಕಲಬುರಗಿಯಲ್ಲಿ,
ಹಾಂ
ಮದುವೆ ಆಗಿ ಒಂದು ನಾಲ್ಕು ತಿಂಗಳು ರಿಸೆಪ್ಷನ್ ಇಟ್ಕೊಂಡಿದ್ವಿ, ಅವಾಗ ಅವ್ರು ಗಿಫ್ಟ್ ಮಾಡಿದ್ದು ಫೋಟೋಸ್ಗಳು.
ಅಂದರೆ ಇವ್ರದ್ದು
ಓಕೆ. ಯಾವ ವರ್ಷ ಮೇಡಮ್ ಮದುವೆ ಆಗಿದ್ದು?
ಎರಡು ಸಾವಿರ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು.
ಹಾಂ, ಅಂದರೆ ರಿಸೆಪ್ಷನ್ ಆಮೇಲೆ ಸೆಕೆಂಡ್ ಇಟ್ಕೊಂಡ್ವಿ ಜು ಜುಲೈ ಮೂವತ್ತಕ್ಕೆ.
ಹ್ಞೂ, ಎರಡು ವರ್ಷ ಆಯಿತು.
ಹಾಂ, ಎರಡು ವರ್ಷ ಆಯ್ತು.
ಯಾವ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರು?
ಏಪ್ರಿಲ್ ಇಪ್ಪತ್ತು
ಹಾಂ, ಏಪ್ರಿಲ್ ಇಪ್ಪತ್ತೊಂದು.
ಓ, ರಿಜಿಸ್ಟರ್ ಆಗಿದ್ದು
ರಿಜಿಸ್ಟ್ರೇಷನ್ ಆಗಿದ್ದು.
ಹಾಂ
ರಿಜಿಸ್ಟ್ರೇಷನ್ ಹಾಂ,
ಅಧಿಕೃತವಾಗಿ ದಾಖಲೆ.
ಹಾಂ
ಅಧಿಕೃತವಾಗಿ.
ಹಾಂ
ಆಮೇಲೆ ಹಿರಿಯರ ಮುಂದೆ ಸಮ್ಮುಖವಾಗಿದ್ದು ಜುಲೈ ಮೂವತ್ತು ಆರಕ್ಷಿತ ಕಾರ್ಯಕ್ರಮ, ಅಂದರೆ ರಿಸೆಪ್ಷನ್ನು.
ಹ್ಞೂ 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 ಓಕೆ ಓಕೆ, ನೈಸ್.
ಹಾಂ
ಅಂದರೆ ಈಗ ಅಧಿಕೃತವಾಗಿ ಇವರು ಮದುವೆ ಆಗಿ ಎರಡು ವರ್ಷ ಒಂದು ತಿಂಗಳಾಗಿದೆ ಹತ್ತತ್ರ.
ಹಾಂ, ಎರಡು ತಿಂಗಳು.
ಸೊ ನೋಡ್ಕೊಳ್ಳಿ. ನೈಸ್.
ಅಂದರೆ ಇವ್ರದ್ದು ಇದು ಗಿಫ್ಟ್ ಬಂದಿದ್ದು ಅಂದರೆ ರಂಗಮಿತ್ರ ನಾಟ್ಯ ಸಂಘ ಕಲಬುರಗಿಯಲ್ಲಿ. ಅಂದರೆ ಇವ್ರದ್ದು ಇವ್ರ ಮಮ್ಮಿಯವ್ರದ್ದು ಕಲಬುರಗಿ ವಿಭಾಗದಲ್ಲಿ ದೊಡ್ಡ ದೊಡ್ಡ ನೇಮು.
ಹಾಂ.
ಹಾಂ, ಆ ಕಡೆಲ್ಲ ನಾವು ಸುಮ್ ಸುಮಾರು ವರ್ಷಗಳು ನಮ್ಮ ಹೆಸರೆಲ್ಲ ಆಗಬೇಕು ಅಂದ್ರೆ ನಾವೆಲ್ಲ ಅಲ್ಲಿಂದ ಕಾರಣ ರೀ. ಅಲ್ಲಿಂದ ಅಲ್ಲಿನ ಜನ ಎಲ್ಲ ಬಂದು ನಮ್ಗೆ ತುಂಬ ಆತ್ಮೀಯರಾಗ್ಬೇಕು ಶಂಕರ್ಜಿ ಹೂವಿನ ಹಿಪ್ಪರಗಿ ಅಂತಂದು ಅವರೆಲ್ಲ ಬಂದು ಅವ್ರ ಸಂಘದವರೆಲ್ಲ ಸೇರಿ ಗಿಫ್ಟ್ ಮಾಡಿದ ಫೋಟೋ.
ಓ, ತಾವು ಕಲಬುರ್ಗಿ?
ಹ್ಞೂ. ಹಾಂ, ಗುಲ್ಬರ್ಗದಲ್ಲೇ ಇರ್ತಿದ್ವಿ ಮುಂಚೆ ಎಲ್ಲ.
ಎಲ್ಲಿ ಕಲಬುರ್ಗಿಲಿ?
ಅಂದರೆ ಇದು ಗಂಗಾನಗರ ಅಂತ ಒಂದು ಏರಿಯಾ ಇದೆ ರೀ, ಅಲ್ಲಿರ್ತಿದ್ವಿ ನಾವು ಮುಂಚೆ.
ಅಲ್ಲಿ ಟೌನಲ್ಲಿ?
ಹಾಂ, ಡೌನಲ್ಲಿ ರೀ.
ಅಂದರೆ ತಾವು ಕಲಾವಿದ ಕುಟುಂಬ ತಮ್ಮದು?
ಹಾಂ, ನಮ್ಮದೆಲ್ಲ ಫ್ಯಾಮ್ಲಿಯವರೆಲ್ಲ ನೃತ್ಯ ಕಲಾವಿದರು, ಎಲ್ಲ ಕಲಾವಿದ್ರ ಕುಟುಂಬ ರೀ ನಮ್ಮದು.
ಇವ್ರ ತಾಯಿಯವ್ರು ನೃತ್ಯ ಕಲಾವಿದರು. ಹೌದು, ನೈಂಟೀಸ್ ಅನ್ನೋಕ್ಕಿಂತನೂ ಒಂದು ಎರಡು ಸಾವಿರ, ಎರಡು ಸಾವಿರದ ಹತ್ತು ತೊಂಬತ್ತು, ಹತ್ತೊಂಬತ್ತು ನೂರ ತೊಂಬತ್ತು, ಎರಡು ಸಾವಿರ ಈ ವಿಷಯದಲ್ಲಿ ಒನ್ ಟೈಮ್ ಹೆಂಗಂತಂದರೆ ನಮ್ಮ ಹೀರೋಯಿನಿ ರೇಂಜಿಗೆ ಇರ್ತಾರೆ ಗೊತ್ತಾ,
ಹಾಂ, ತುಂಬ.
ಹ್ಞೂ
ಮಾಲಾಶ್ರೀ ಮೇಡಮ್ ಅವ್ರು ಅವಾಗ ಹೆಂಗೆ ಮಾರ್ಕೆಟು, ಉಮಾ
ಶ್ರುತಿ, ಮಾಲಶ್ರೀ.
ಅವ್ರ ಜೋಡಿ ಎಲ್ಲ ಅಮ್ಮ ಕಾರ್ಯಕ್ರಮ ಕೊಟ್ಟಿದ್ದಾರೆ ಯಾವಾಗ ಟೈಮಲ್ಲಿ.
ಶ್ರುತಿ ಮೇಡಮ್ ಅವ್ರದ್ದು ಅವಾಗಿನ ಟೈಮಲ್ಲಿ ನಮ್ಮ ಉತ್ತರ ಕರ್ನಾಟಕ ವಿಭಾಗದಲ್ಲಿ ಹೆಂಗೆ ಅಂತಂದ್ರೆ ನೃತ್ಯ ಕಲಾವಿದರು ಅಂದರೆ ಜ್ಯೋತಿ ಬಳ್ಳಾರಿ, ಜ್ಯೋತಿ ಬಳ್ಳಾರಿ, ಜ್ಯೋತಿ ಬಳ್ಳಾರಿ ಆ ನೇಮು, ಆ ರೇಂಜಿಗೆ ನೇಮು.
ಹಾಂ, ನಿಮ್ಮ ತಾಯಿ ಜ್ಯೋತಿ ಬಳ್ಳಾರಿ ಈಗ ಎಲ್ಲಿದ್ದಾರೆ?
ಹಾಂ, ನಮ್ಮ ತಾಯಿಯವರು ಜ್ಯೋತಿ ಬಳ್ಳಾರಿಯವರು. ಈಗ ಊರಲ್ಲಿದ್ದಾರೆ ರೀ ಅವರು. ಗೋಕಾಕಲ್ಲಿ ಶಿಫ್ಟ್ ಆಗಿದ್ವಿ, ಒಂದು ಹತ್ತು ವರ್ಷ ಆಯಿತು, ಅಲ್ಲೇ ಇರ್ತಾರೆ ಈಗ ಅವರು. ಹಾಂ, ಗೋಕಾಕಲ್ಲಿ.
ಗೋಕಾಕಲ್ಲಿದ್ದಾರಾ?
ಹೌದೌದು,
ಅಲ್ಲಿ ಮನೆಯೆಲ್ಲ ಮಾಡ್ಕೊಂಡು ಅಲ್ಲಿದ್ದಾರೆ.
ಹಾಂ, ಮನೆ ಇದೆ ರೀ.
ಮನೆಯಲ್ಲೇ.
ಆ್ಯಕ್ಚುಲಿ ಅವ್ರು ಇಂಟರ್ವ್ಯೂ ಮಾಡ್ಬೇಕು ನಾವು. Super,
ಹೌದು ಹೌದು,
ಖಂಡಿತ.
seriously sir, Jyothi Ballari seriously.
ಖಂಡಿತ. ಇಲ್ಲ, ಆ್ಯಕ್ಚುಲಿ ನಾವು Kalamadhyama ಮೆಚ್ಚೋದೇ ಅದೇ, ನಿಮ್ಮ ಚಾನಲ್ ಮೆಚ್ಚೋದೇ ಅದೇ ಸರ್.
ಇಲ್ಲ,
ನಾನು ಪ್ರ ಪ್ರೆಸೆಂಟ್ಲಿ ಯಾಕೆಂತಂದರೆ ನಾನು ನಾನು ನೀವು ಸಿಕ್ಕಿದ್ರೆ ಅಂತ ಹೇಳ್ತಾ ಇಲ್ಲ, ನಿಮ್ಮ ಚಾನಲ್ ಸರ್ಚ್ ಮಾಡ್ಕೊತಾನೆ ಇರ್ತೀನಿ ನಾನು. ಬಟ್ ನಿಮ್ಮ ಚಾನಲ್ ಮೆಚ್ಚುಗೆ ಪಡೋದು ನಾನು ಅದಕ್ಕೆ. ಯಾಕಂದ್ರೆ ನೀವು ಎಲ್ಲಿ ಹೋದರೂ ಹಿರಿ ಕಲಾವಿದ್ರು ಹುಡುಕೊಂಡು ಹೋಗಿ ಹುಡುಕೊಂಡು ಹೋಗಿ ಇಂಟರ್ವ್ಯೂ ಮಾಡ್ತಿಲ್ಲ, ಅದೇ ಇಂಪಾರ್ಟೆಂಟ್ ಸರ್.
ನಿಜ ಸರ್, ನಾನು ನೋಡ್ಕೊತಾನೆ ಇರ್ತೀವಿ ನಿಮ್ಮ ಇಂಟ್ರೂಸ್ ಆಲ್ಮೋಸ್ಟ್ ಎಲ್ಲಾರ್ದು ನೋಡಿದ್ದೀನಿ.
ಯಾಕಂದರೆ ಈ ಪ್ರೆಸೆಂಟ್ಲಿ ಯಾರೊಬ್ಬರು ಮೀ ಅಂದರೆ ನಾನು ಬೇರೆ ಚಾನಲ್ ಬಗ್ಗೆ ಮಾತಾಡ್ತಿಲ್ಲ, ಬಟ್ ಯಾರು ಅದರ ಅಂದ ತಕ್ಷಣ ಮಾರ್ಕೆಟಲ್ಲಿ ಇದ್ದಾರೆ ಅಂದ ತಕ್ಷಣ ಹೋಗಿ ಪಟ್ಟಂತ ಇಂಟರ್ವ್ಯೂ ಮಾಡ್ಕೊಂಬರೋದು ಸಹಜ, ಎಲ್ಲರೂ ಸಹಜ. ನೀವು ಹಂಗಲ್ಲ, ನೀವು ಇಂಟರ್ವ್ಯೂ ಮಾಡಬೇಕು ಇವ್ರದ್ದೇ ಕಲಾವಿದರು ಮಾಡಬೇಕು ಅಂತ ಸರ್ಚ್ ಮಾಡ್ತಿಲ್ಲ, ಅದೇ important.
Thank you, thank you. ನಿಮ್ಮ ಪ್ರೀತಿ ಕೇಳಿ ನಿಮ್ಗೆ ಆಸ್ಕರ್ಸ್ ಸಂತೋಷ ಆಯಿತು. ಬನ್ನಿ, ನಿಮ್ಮ ಆಸ್ಕರ್ಸ್ಗಳು ನೋಡಿ ಅಂತ. ನೈಸ್. ಆಮೇಲೆ
ಇದು ಇದು ಶಾಂಭವಿ ಮೂರ್ತಿ.
ಹಾಂ, ಶಾಂಭವಿ ಸರಸ್ವತಿನಾ?
ಇದು ನಮ್ಮ ಶಾಂಭವಿ ಅಂತ
ಅಲ್ಲ,
ಕಾಳಿಕಾ
ದೇವಿ, ಶಾಂಭವಿ ದೇವಿ ಅಂತ.
ಶಾಂಭವಿ ದೇವಿ. ಹಾಂ,
ಅಂದರೆ ನಮ್ಮ ಇಲ್ಲಿ ಬೈಲೊಂಗಲಲ್ಲಿ ಮಹಾಂತೇಶ್ ಆರಾದ್ರಿ ಮಠ ಅಂತವರ ನಮ್ಮ ಮಾವರು ಪ್ರ ಪ್ರತಿ ವರ್ಷ ನವರಾತ್ರಿಗೆ ಮತ್ತು ಶಿವರಾತ್ರಿಗೆ ಆಮೇಲೆ ಜಾತ್ರೆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಾರೆ.
ಹ್ಞೂ ಹ್ಞೂ
ಎಲ್ಲ ಸೆಲೆಬ್ರಿಟೀಸ್ಗಳು ಕರೆಸುವಂಥ ಪ್ರಯತ್ನ ಮಾಡ್ತಾರೆ. ಬೆಂಗಳೂರಿಂದ ಆಲ್ಮೋಸ್ಟ್ ಯಾವ ಪ್ರ ಟ್ರೆಂಡಿಂಗಲ್ಲಿರಲಿ ಅಥವಾ ಹಿರಿ ಕಲಾವಿದರಿರಲಿ, ಟ್ರೆಂಡಿಂಗಲ್ಲಿ ಇರ್ತಕ್ಕಂಥ ಕಲಾವಿದರು ಕರೆಸುವಂಥ ಪ್ರಯತ್ನ ಮಾಡ್ತಾರೆ. ಆವಾಗ ನಮಗೆ ಅವಾರ್ಡ್ ಕೊಟ್ಟಿದ್ದು ಶಾಂಭವಿ ಪ್ರಶಸ್ತಿ.
ಹ್ಞೂ
ಅಂದರೆ ನೀವು ತಗೋಪ್ಪ, ನಿನಗೆ ಅಮ್ಮನ ಆಶೀರ್ವಾದ ಇರಲಿ ಬೆಳಿ ಅಂತ ಆವಾಗ ಕೊಟ್ಟಿದ್ದು. ಅದಾದ ಮೇಲೆ ಇದು ಹಂಡ್ರೆಡ್ ಡೇಸು ಯಜಮಾನ cinema.
ಹಾಂ, ಯಜಮಾನ. ಏ ಸೂಪರ್ ಪಾತ್ರ sir, ಸಖತ್ ಪಾತ್ರ.
Thank you sir, thank you. Hundred days Yajamana.
Okay,
ಅದಾದಮೇಲೆ ಇಲ್ಲಿ ಕೊಪ್ಪಳ ಅಭಿಮಾನಿಗಳು, ಡಿ ಬಾಸ್ ಅಭಿಮಾನಿಗಳು ಗಿಫ್ಟ್ ಮಾಡಿದ್ದು ಕ್ರಾಂತಿ ಸಿನಿಮಾದ್ದು.
ಹಾಂ, ಕ್ರಾಂತಿ. ಓಕೆ ಓಕೆ, ಸೂಪರ್.
ಹಾಂ, ಅದು ಹದಿನೈದು ವರ್ಷ ಜೀ ಕನ್ನಡಕ್ಕೆ ಹೋಗಿದ್ದು ಮೀಟಾಗಿ ಹದಿನೈದು ವರ್ಷ ಆಗಿತ್ತಲ್ಲ.
ಹ್ಞೂ ಹಾಂ ಹಾಂ,
ನಾವು ಕಾಮಿಡಿ ಕಿಲಾಡಿಗಳು ಮುಗಿಸಿ ಆಯಿತು, ಒಂದು ಐದಾರು ವರ್ಷ ಆದಮೇಲೆ ಹದಿನೈದು ವರ್ಷ ಜೀ ಕನ್ನಡ ಪೂರೈಸ್ತು.
ಓಕೆ.
ಆವಾಗ ಅಲ್ಲಿಗೆ ಹೋಗಿದ್ವಿ. ಅದನ್ನು
ಇದು ನೋಡಿ, ಹದಿನೈದು ವರ್ಷದ ಆ್ಯನಿವರ್ಸರಿ, ಜೀ ಕನ್ನಡದ ಆ್ಯನಿವರ್ಸರಿಗೆ ಅಂಡ್ ಬಹಳ ಅಮೂಲ್ಯವಾದಂಥದ್ದು ನೋಡಿ, ಎಷ್ಟು ಚೆನ್ನಾಗಿದೆ ಅಸಾಧ್ಯ ಜೋಡಿ, ಜೀ ಕನ್ನಡದ ಅಸಾಧ್ಯ ಜೋಡಿ.
ಇದು ಇಂಪಾರ್ಟೆಂಟ್, ಅಸಾಧ್ಯ.
ಇದು ಜೀ ಕನ್ನಡ ಅಸಾಧ್ಯ ಜೋಡಿ ಮಾತ್ರ ಅಲ್ಲ, ಇವರು ಕರ್ನಾಟಕದ ಅಸಾಧ್ಯ ಜೋಡಿ. ಜೋಡಿ ನಂಬರ್ ಒನ್.
ಇದು ಜೋಡಿ ನಂಬರ್ ಒನ್ನಲ್ಲಿ ಕೊಟ್ಟಿದ್ದು.
Very great, very nice.
ಮೇಲ್ಗಡೆ ಅಪ್ಪು ಅವ್ರ ಸರ್ ಫೋಟೋ ಇದೆ.
Okay, ಹಾಂ ಹಾಂ ಸರ್. ಮೇಡಮ್ ಇವ್ರು ಯಾರು ಮೇಡಮ್?
ಇವ್ರು ನಮ್ಮ ತಾಯಿಯವ್ರು, ಇವರೇ ಜ್ಯೋತಿ ಬಳ್ಳಾರಿ ಅಂತ.
ಇವರೇ ಜ್ಯೋತಿ ಮೇಡಮು.
ಹಾಂ, ಇವರೇ ಜ್ಯೋತಿ ನಮ್ಮ ತಾಯಿಯವರು.
ಓಕೆ, ಎಷ್ಟು ವರ್ಷ ಹಳೆ ಫೋಟೋ ಇರ್ಬೋದು ಅದು?
ಇರ್ಬೋದು ರೀ, ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಫೋಟೋ ಇರ್ಬೋದು.
ಓಕೆ ಓಕೆ, ಬಳ್ಳಾರಿ ಅವ್ರನ್ನ ಮಾತಾಡ್ಸಿದ್ರೆ.
ಬೇಕಾದಂಥ ಸಾಧಕ.
ಇವರು ನಮ್ಮ ತಾಯಿಯವರು, ಇವ್ರು ನಮ್ಮ ತಂದೆಯವರು, ಇವ್ರು ನಮ್ಮ ತಾಯಿ, ಇವ್ರು ನಮ್ಮ ತಂದೆ, ಇವ್ರು ನಮ್ಮ ಅಜ್ಜ, ಇವ್ರು ನಮ್ಮ ಅಮ್ಮ ಅಮ್ಮ ಹಾಂ, ಅಂದರೆ ಇವ್ರ ತಾಯಿ ತಂದೆ.
ಹಾಂ ಹಾಂ ಅದೇ ಅಜ್ಜಿ. ಹ್ಞೂ ಹಾಂ, ಅಮ್ಮನ ತಾಯಿಯ ತಾಯಿ ತಂದೆ.
ಹಾಂ ಹಾಂ ತಾಯಿ ತಂದೆ ಅಂದ್ರೆ ನಾನು ಇವ್ರ ಪ್ರೀತಿ ಕಂಡಿದ್ದೀನಿ, ನಮ್ಮಪ್ಪ ಅಜ್ಜ ಅಮ್ಮನ ಪ್ರೀತಿ ಕಂಡಿಲ್ಲ.
ಓಕೆ.
ಅವರು ಅಷ್ಟೊತ್ತಿಗೆ ತೀರೋಗಿದ್ರು.
ಓ,
ಹಾಂ, ಅಷ್ಟೊತ್ತಿಗೆ ತೀರೋಗಿದ್ರು. ಬಟ್ ಅಜ್ಜ ಪ್ರೀತಿ ತೋರಿಸಿದ್ರೆ ಅಮ್ಮ ಪ್ರೀತಿ ತೋರಿಸಿದ್ರೆ ಇನ್ನೂ ಅಮ್ಮ ಇನ್ನೋವರೆಗೂ ಪ್ರೀತಿ ತೋರಿಸ್ತಾನೆ ಇರ್ತಾರೆ.
ಮುರುಗೋಡಲ್ಲಿ ಇರ್ತಾರೆ.
ಇಲ್ಲ, ಕುಲುಮಟ್ಟಿ ಅಂತ ಒಂದು ಹಳ್ಳಿ ಇರುತ್ತೆ ಇಲ್ಲಿ, ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದೂರು ಸಂಗೊಳ್ಳಿ.
ಹಾಂ ಹಾಂ,
ಸಂಗೊಳ್ಳಿಯಿಂದ ಒಂದು ಆರು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೆ.
ಅಷ್ಟೇ. ಓಕೆ.
ಅಲ್ಲಿ ಹಳ್ಳಿ ಇದೆ, ಅಲ್ಲಿ ಇರ್ತಾರೆ.
ಹ್ಞೂ ಹ್ಞೂ ನೈಸ್, ವೆರಿ ನೈಸ್.
ಅದು ಹೊಲದಲ್ಲಿ ಮನೆ ಇದೆ, ಶಾಂತವಾಗಿದೆ.
ಹ್ಞೂ ಹ್ಞೂ
ನಾವು ಫ್ರೀ ಇದ್ದಾಗ ಅಲ್ಲಿ ಹೋಗಿ ಆರಾಮಾಗಿ ಹರಟೆ ಮಾಡ್ಕೊಂಡು ಹುಡುಗರು ಇಬ್ಬಲ್ಲಿ ಅಲ್ಲೇ ಇರ್ತೀವಿ.
ಓಕೆ ಓಕೆ. ಈಗ ಹೇಗಿರುತ್ತೆ ಇಲ್ಲಿ ಉಳ್ಕೊಂಡ್ರಲ್ಲ, ಬೆಂಗಳೂರು ಎಷ್ಟು ದಿವಸ ಇರುತ್ತೆ ಶೂಟಿಂಗು, ಮತ್ತು ಇಲ್ಲಿ ಏನು ಮಾಡ್ತೀರಿ?
ಹಾಂ, ಅಂದರೆ ಸರ್ ಬೆಂಗಳೂರಲ್ಲಿ ಅಕಸ್ಮಾತ್ ಶೂಟಿಂಗ್ ಇದ್ದರೆ ಫೋನ್ ಮಾಡಿದ್ರೆ ಖಂಡಿತವಾಗ್ಲೂ ಹೋಗಿ ಬಿಫೋರ್ ಒನ್ ಡೇಸ್ ಬಿಫೋರ್ ಬಿಟ್ಟಿರ್ತೀನಿ, ಹೋಗಿ ಶೂಟ್ ಮುಗಿಸ್ಕೊಂಬರ್ತೀನಿ.
ಹ್ಞೂ
ಇಲ್ಲಿ ಅಂತ ನಮ್ಮದು ರೆಗ್ಯುಲರ್ ಆಗಿ ನಮ್ಮ ಉತ್ತರ ಕರ್ನಾಟಕ ಜನ ಈವೆಂಟ್ಗಳು ಮಾಡ್ತಾನೆ ಇರ್ತಾರೆ.
ಹ್ಞೂ ಹ್ಞೂ ಉತ್ತರ ಕರ್ನಾಟಕದ ಸೆಲೆಬ್ರೇಷನ್ ಕ್ರೇಜೇ ಬೇರೆ, they celebrate life.
ಈವೆಂಟ್ ಕ್ರೇಜೇ ಬೇರೆ, ಈವೆಂಟ್ ಮಾಡ್ತಾನೆ, celebration ಕ್ರೇಜೇ ಬೇರೆ. ಹಾಂ, ಸೆಲೆಬ್ರೇ ಅದು ರೆಗ್ಯುಲರ್ ನಡೀತಾ ಇರುತ್ತೆ.
ಹಾಂ,
ಏನಿಲ್ಲ ಅಂತಂದ್ರೆ ತಿಂಗಳಿಗೆ ನಾರ್ಮಲ್ ಆರ್ಟಿಸ್ಟ್ಗಳು ಮೂವತ್ತು ಕಾರ್ಯಕ್ರಮ ಮಾಡ್ಯಾರ ಅಂತಂದ್ರೆ ಸೆಲೆಬ್ರಿಟಿಗಳು ಇಪ್ಪತ್ತು ಇಪ್ಪತ್ತೈದು ಕಾರ್ಯಕ್ರಮ ಮಾಡೋಕ್ಕಂತ ಏಜಿರಲ್ಲ ತಿಂಗಳಿಗೆ, ಆ ರೇಂಜಿಗೆ ಇರುತ್ತೆ ಇಪ್ಪತ್ತು.
ಓ, ಅದು ಹಬ್ಬ ಇರಬೇಕು, ಈವೆಂಟ್ ಇರಬೇಕು, ಸ್ಪೆಷಲ್ ಅಕೇಶನ್ ಇರಬೇಕು, ಇಲ್ವೇ ಇಲ್ಲ.
ಇಲ್ಲ ಇಲ್ಲ, ಒಂದು ಊರಲ್ಲಿ ಏನೋ ಅಂದ್ರೆ ಅವ್ರು ಕಮಿಟಿಯವರಿಂದ ನಾವು ಇನ್ನೂ ಒಂದು ಇವತ್ತು ಕಾರ್ಯಕ್ರಮ ಮಾಡಬೇಕು ಅಂತ ಡಿಸೈಡ್ ಆದ್ರು ಅಂದರೆ ಕಾರ್ಯಕ್ರಮ ಫಿಕ್ಸು.
ಹ್ಞೂ
ಆ ಕಾರ್ಯಕ್ರಮ ಹಂಗೆ ಕಾರ್ಯಕ್ರಮ ನಡೀತಾ ಇರುತ್ತೆ. ಒಂದು ತಿಂಗಳಿಗಿಲ್ಲ ಅಂದ್ರೆ ಹತ್ತು ಹದಿನೈದು ಕಾರ್ಯಕ್ರಮ ಅಂತ ಮಾಡೇ ಮಾಡ್ತೀವಿ, ಸಾವಿಲ್ಲ.
ವಾ
ಪೊಲೀಸ್ ಬಂದಾನ, ಪೊಲೀಸ. ಏ, ಏನ್ ಮಾಡತ್ತಿ?
ಬಂಗಾರದ ನೋಡಿ ನೋಡ್ಕೊಳತ್ನ ಈವೆಂಟ್ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ,
ಇದು ರಸಮಂಜರಿ ಕಾರ್ಯಕ್ರಮ ಈವೆಂಟ್ಸ್ ಅಂತ ಮಾಡ್ತಾರೆ ಈ ಕಡೆಲ್ಲ.
ಹ್ಞೂ
ರಸಮ ವೇದಿಕೆ ಮೇಲೆ ಕಾರ್ಯ ನಗಿಸೋ ಕಾರ್ಯಕ್ರಮ, ಆಡಿಯನ್ಸ್.
ನೆಕ್ಸ್ಟ್ ಕಾರ್ಯಕ್ರಮ. ನಿಮ್ಮ ತಂಡ ಇದೆ, ಎಷ್ಟು ಜನ ನೀವು?
ಹಾಂ, ನಮ್ಮದೇ ತಂಡ ಇದೆ. ರೆಗ್ಯುಲರ್ ಒಂದು ಏಳು ಜನ ಟೀಮ್ ಇದೆ, ಹನ್ನೆರಡು ಜನ ಟೀಮ್ ಇದೆ.
ಓಕೆ.
ಹಿಂಗೆ ಆರ್ಟಿಸ್ಟ್ಗಳ ಮೇಲೆ ಡಿಪೆಂಡು, ಕಮಿಟ್.
ಅವರು ಅವರ ಕರೆಸಿದವರ ಅಫೋರ್ಡಬಿಲಿಟಿನ ಡಿಪೆಂಡ್ ಆಗುತ್ತೆ.
ಹಾಂ, ಪೇಮೆಂಟ್ ಮೇಲೆ ಡಿಪೆಂಡ್,
ಕ್ಯಾಶ್ ನೀವು ಎಷ್ಟು ಕೊಡ್ತೀರಿ ಅನ್ನೋ ಮೇಲೆ ನಾವು ಎಷ್ಟು ಕೊಡ್ತೀವಿ ಅನ್ನೋದು ಡಿಪೆಂಡ್ ಆಗುತ್ತೆ.
ಕ್ಯಾಶ್ ಮೇಲೆ ಡಿಪೆಂಡ್ depend depend S B event ಅಂತ ಮಾಡ್ಕೊಂಡಿದ್ದೀವಿ.
ಕಲಾವಿದರು. ಎಸ್ ಬಿ ನಿಮ್ಮ ಕಾರ್ ಮೇಲೆ ಇತ್ತಲ್ಲ.
ಹಾಂ ಹಾಂ ಎಸ್ ಬಿ ಇವೆಂಟ್ಸ್ ಮುರುಗೋಡು ಅಂತ ಮಾಡ್ಕೊಂಡಿದ್ದೀವಿ.
ಓಕೆ.
ಆಮೇಲೆ ಈಗ ಒಂದು ವರ್ಷ ಅಥವಾ ಒಂದೂವರೆ ವರ್ಷ ಆಗಿ ಬಂತು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದೀವಿ, ಸಂಜು ಬಸಯ್ಯ ಅಫಿಷಿಯಲ್ ಅಂತ.
ಓ ಎಸ್ ಎಸ್ ಹೌದು, ನೋಡಿದ್ದೀನಿ.
ಹಾಂ,
ಕೆಲವು ಪಾಡ್ಕಾಸ್ಟ್ಸ್ ಮಾಡಿದ್ರಿ ತಾವು, ಜೊತೆಗೆ ಕೆಲವು ಕಾಮಿಡಿ ನಗಿಸುವಂಥದ್ದೆಲ್ಲ ಮಾಡಿದ್ರಿ.
ಹೌದೌದು ಹೌದು ಹೌದು.
ಸೊ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ ಸ್ನೇಹಿತರೆ, ಮನವಿ ಮಾಡ್ತೀನಿ, ಸಂಜು ಬಸಯ್ಯ ಅಂತ ನೀವು ಯೂಟ್ಯೂಬಲ್ಲಿ ಟೈಪ್ ಮಾಡಿದ್ರೆ ಅವ್ರದ್ದು ಯೂಟ್ಯೂಬ್ ಪೇಜ್ ಬರುತ್ತೆ. ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಹಾಕ್ತೇನೆ.
ಏ
ತುಂಬ ವಿಶೇಷವಾದಂತಹ ಹಾಸ್ಯ ತುಂಬಿದ ರಂಜಿಸುವ ಕ ವಿಡಿಯೋಗಳನ್ನು ಅವ್ರು ಮಾಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ರಿಗೆ ಬೆನಿಫಿಟ್ ಅಲ್ಲ, ನಿಮಗೆ ಬೆನಿಫಿಟ್. ಯಾಕೆ ಗೊತ್ತಾ? ನಕ್ಕು ನಕ್ಕು ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ಹಾಗಾಗಿ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಸಂಜು ಬಸಯ್ಯ ಅವರ YouTube channel. All the best sir, ಶುಭವಾಗಲಿ.
thank you sir, thank you.
ಹ್ಞೂ ಹ್ಞೂ
Channel ಮಾಡ್ಕೊಂಡಿದ್ದೀವಿ. ಮಾಡಿಕೊಂಡು ಒಂದಿಷ್ಟು ಈಗ ಸ್ವಲ್ಪ ಸಬ್ಸ್ಕ್ರೈ ಅಂದರೆ ನಮ್ಮದು ಬೇರೆ ಲೈನು, ನಾನು ಕಾಮಿಡಿ ಮಾಡೋ ಲೈನ್ ಇರುತ್ತಲ್ಲ, ಬಟ್ ನಾನು ಏನೋ ಜನ ಬೆಳಗ್ಗೆ ಜನಗಳಿಗೆ ಬೇರೆ ಥರ ಶಾರ್ಟ್ ಫಿಲಮ್ಗಳು ಕೊಡಬೇಕು ಅನ್ನೋ ಐಡಿಯಾ ಬೇರೆ ಪ್ಲ್ಯಾನಲ್ಲಿ ಇರ್ತಿದ್ವಿ.
ಹ್ಞೂ
ಬಟ್ ಇವಾಗ ಕಾಮಿಡಿ ಮಾಡ್ತಾ ಇರ್ತೀವಿ.
ಹ್ಞೂ
ಮುಂದೆ ಕಾಮಿಡಿ ಜೊತೆಗೇ ಒಂದೇನೋ ಸಸ್ಪೆನ್ಸು, ಒಂಥರ ಹಾರರು, ಒಂದು ಥ್ರಿಲ್ಲರು, ಈ ಕಾಮಿಡಿ ಸೀಮಿತ ಆಗಬಾರ್ದು ಅಂತ ಆ ಥರ ಏನೋ ಪ್ಲ್ಯಾನ್ ಇಟ್ಕೊಂಡಿದ್ದೆ.
ಹ್ಞೂ ಓ, ಬರೀ ಕಾಮಿಡಿ ಸೀಮಿತ ಆಗಬಾರ್ದು ಅಂತ. ಯಾಕೆ ಕಾಮಿಡಿ ಲೈಕ್ ವರ್ಕ್ ಆಗ್ತಿರೋ ನಿಮಗೆ?
ಇಲ್ಲ ಇಲ್ಲ, ವರ್ಕ್ ಆಗುತ್ತೆ, ಕಾಮಿಡಿ ವರ್ಕ್ ಆಗುತ್ತೆ.
ಹ್ಞೂ
ಬಟ್ ಜನಗಳಿಗೆ
ಒಂದು ಮೆಸೇಜ್
ಹಾಂ,
ಒಂದು ಮೆಸೇಜ್ ಕೊಡಬೇಕು ಅಂತ,
ಕೊಡಬೇಕು ಏನಾದರೂ. ಈಗ
ಹೊಸ್ತನ.
ಹಾಂ,
ಜನ್ರೇಷನ್ ಏನು ನಡ್ದೈತಲ್ರಿ, ಅದ್ರ ತಕ್ಕಂತೆ ಏನಾರು ಒಂದು ಮೆಸೇಜ್ ಕೊಡಬೇಕು ಅವ್ರಿಗೆ ಅಂತ ಆ ಥರ ಕಂಟೆಂಟ್ ಮಾಡ್ತಿರ್ತೀವಿ.
ಒಂದು ಆ ಥರ ಆ ಥರ ಕಂಟೆಂಟ್ ಮಾಡ್ತಾ ಇರ್ತೀವಿ.
ಹ್ಞೂ
ಮಾಡಬೇಕು ಅಂತ ಪ್ಲ್ಯಾನು ಇನ್ಮೇಲೆ ಸ್ಟಾರ್ಟ್ ಮಾಡ್ತಾ ಇರ್ತೀವಿ.
ಓಕೆ, ಈಗ ಅದಕ್ಕೆ ಬ ರೈಟಿಂಗ್ ಶೂಟ್, ಹಾಂ ಮೇಡಮ್, ಡೈರೆಕ್ಟರ್, ರೈಟರ್ ಎಲ್ಲ
ಇಲ್ಲ ಸರ್,
ಎಲ್ಲ ಅವರೇ ಸರ್.
ಸೀರಿಯಸ್ಲಿ?
ಎಲ್ಲ ಇಬ್ಬರು ಸೇರೇ ಮಾಡ್ತೀವಿ, ಆ ರೀತಿ ಏನಲ್ಲ.
ಇಲ್ಲ, ನಾನು ಐಡಿಯಾ ಕೊಡ್ತೀನಿ ಸರ್,
ಐಡಿಯಾ
ಹಾಂ
ಐಡಿಯಾ ಕೊಡ್ತೀನಿ, ಐಡಿಯಾ ಕೊಟ್ಟು ಸರ್ಕೊಂಡ್ಬಿಡ್ತೀನಿ.
ಕೊಡ್ತಾರೆ, ಬಟ್ ಡೈಲಾಗ್ ಎಲ್ಲ ನಾನು.
ಹಾಂ
ನನಗೆ ಈ ಥರ ಬರಬೇಕು, ಈ ಥರ ಕಂಟೆಂಟ್ ತಲೆಯಾಗೈತಿ, ನೀ
ಹಾಂ
ಹಾಂ
ಏನು ಮಾಡ್ತಿ ಮಾಡಂತ ಐಡಿಯಾ ಕೊಟ್ಟು ಸರ್ ಬಿಡ್ತೀನಿ.
ಹಾಂ ಅವರು ನೀವು ಅದನ್ನು ಕುತ್ಕೊಂಡು ಶುರು ಮಾಡ್ತೀರಿ
ಎಲ್ಲ ಅವ್ರು ಬಿಟ್ಟದ್ದು. ಹಾಂ,
ಹಾಂ ಸರ್, ಒನ್ ಅವರ್ ಟೈಮ್ ಕೊಟ್ಕೊಂಡು ಒನ್ ಅವರಲ್ಲಿ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡ್ಬಿಡ್ತೀವಿ.
ಒನ್ ಅವರಲ್ಲಿ?
ಹಾಂ.
ಅಯ್ಯೋ, ದಯವಿಟ್ಟು ಇಡೀ ಕನ್ನಡಿಗರ ಯಾರ್ಯಾರು ಕಂಟೆಂಟ್ ಕ್ರಿಯೇಟರ್ಸ್ ಇಲ್ಲ, ಅವ್ರ ಮನೆಗೆ ಒನ್ ಅವರ್ ಸ್ಕ್ರಿಪ್ಟ್ ಬರೀತಾರೆ ಅವರು.
ಇಲ್ಲ ಸರ್, ಸದ್ಯ ಯೂಟ್ಯೂಬ್ ಮಾಡ್ತಿರೋದು ಅಷ್ಟೇ ಇವಾಗ.
ಓಕೆ, ಸೊ ನೀವು ಬರೀತೀರಿ ಈಗ?
ಹಾಂ ಸರ್.
ಅಂದ್ರೆ ಮೊದಲಿಂದ ಅದು ರೂಢಿ ಇತ್ತಾ ಅಥವಾ ಈಗ?
ಇಲ್ಲ ಸರ್, ಈಗಂದರೆ ನಮ್ದು ಹಿಂಗೆ ನಾಟಕಗಳು ತುಂಬ ಮಾಡ್ತಿದ್ವಲ್ಲ ಸರ್, ನಾಟಕ ಮಾಡ್ತಾ ಮಾಡ್ತಾ ಹೆಂಗೆ ನಮಗೊಂದು ಐಡಿಯಾ ಬರುತ್ತೆ.
ಹ್ಞೂ
ಈಗ ಡ್ರಾಮಾ ಈಗ ಒಂದು ಸೀನ್ ಬರುತ್ತೆ, ಈ ಸೀನ್ ಆದ್ಮ್ಯಾಗ ಆ ಸೀನಿಗೆ ಹೆಂಗೆ ಕನೆಕ್ಟ್ ಆಗುತ್ತೆ, ಹೆಂಗೆ ಕ್ಯಾಚ್ ಮಾಡಿ ಕೊಡಬೇಕು, ಹೆಂಗೆ ಟಚ್ ಕೊಡ್ಬೇಕಂತ ನಮ್ಗೆ ಸ್ವಲ್ಪ ತಲೇಲಿ ಮೊದಲಿಂದು ಇದೇ ಫೀಲ್ಡಲ್ಲಿ ಬೆಳೆದಿದ್ದಲ್ಲ, ಹಂಗಾಗ್ಬಿಟ್ಟು ಅದು ಸ್ವಲ್ಪ ಪ್ಲ್ಯಾನಿಂಗ್ ಇಟ್ಕೊಂಡು ಬರಿತಿರ್ತೀನಿ ಸರ್ ಅಷ್ಟೇ.
ವಾವ್ ವಾವ್. ಸೊ ಈ ದಂಪತಿಗಳ ಕಥೆ ನಾವು ಇನ್ನೂ ವಿವರವಾಗಿ ಕೇಳೋಣ ಬನ್ನಿ. ನಾವೀಗ ಒನ್ ಬೈ ಒನ್ ಮಾತಾಡ್ಸೋಣ. ಸೊ ಲೇಡೀಸ್ ಫಸ್ಟಾ, ಜೆಂಟ್ಸ್ ಫಸ್ಟಾ?
ನೀವು ಯಾರು ಫಸ್ಟ್ ಅಂದ್ರೆ ಅವರೇ ಸರ್, ನಮ್ಮಲ್ಲಿ ಏನಿಲ್ಲ.
ಆಗಲಿ ಆಗಲಿ. ಸಂಜು ಸಂಜು ಅವರ ಮಾತಿನಿಂದ ಶುರು ಮಾಡೋಣ. ಸರ್, ಸ್ವಾಗತ Kalamadhyama sir, ತಮಗೂ ಕೂಡ ಸ್ವಾಗತ.
Thank you sir, thank you, thank you, thank you, thank you.
Thank you sir, thank you.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.